ಮಾಜಿ ಚಾಂಪಿಯನ್ I P ಎಲ್ನ K K R ತಂಡ ಆಕ್ಷನ್ನಲ್ಲಿ ಯಾವೆಲ್ಲ ಆಟಗಾರರನ್ನ ಕೊಂಡ್ಕೊಂತು? ಈ ಬಾರಿಯ I P L ಗೆಲ್ಲುವ ಸಾಮರ್ಥ್ಯ ಈ ತಂಡಕ್ಕಿದೆಯಾ? ಹಾಗೆಯೇ ಈ ತಂಡದಲ್ಲಿ ಇರ್ತಕ್ಕಂಥ ಪ್ಲೇಯಿಂಗ್ ಲೆವೆನ್ ಆಟಗಾರರು ಯಾರು, ಯಾರ್ಯಾರೆಲ್ಲ ಈ ತಂಡದಲ್ಲಿ ಸ್ಥಾನ ಪಡೆಯುತ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಎರಡು ಸಾವಿರದ ಇಪ್ಪತ್ತಾರರ I P ಎಲ್ಗಾಗಿ ಆಕ್ಷನ್ನಲ್ಲಿ K K R ತಂಡ ಉತ್ತಮ ಆಟಗಾರರನ್ನು ಖರೀದಿಸಿದ್ದು, ಅದ್ಭುತ ಆಲ್ರೌಂಡರ್ಗಳು, ಉತ್ತಮ ಬೌಲಿಂಗ್ ಸಾಮರ್ಥ್ಯವಿರುವ ಯುವ ಮತ್ತು ಆಲ್ರೌಂಡರ್ಗಳನ್ನು ಆಯ್ಕೆ ಮಾಡಿಕೊಂಡು ಲೆವೆನ್ನಲ್ಲಿ ನಾವು ಮೊದಲನೇದಾಗಿ ನೋಡೋದಾದರೆ ನ್ಯೂಜಿಲೆಂಡ್ನ ಆಟಗಾರನಾದ ಫಿಲ್ ಅಲೆನ್ ಅವರು. ಇವರು ಬ್ಯಾಟಿಂಗ್ ಮತ್ತು ಕೀಪಿಂಗನ್ನು ಮಾಡುವ ಸಾಮರ್ಥ್ಯ ಹೊಂದಿದ್ದು I P ಎಲ್ಗೆ ಮಾಡಿಸಿದ ಅದ್ಭುತ ಆಟಗಾರ. ಅತೀ ಕಡಿಮೆ ಬೆಲೆಗೆ ಬಂದು ಮೊದಲನೇ ಸ್ಥಾನದ ಆಟಗಾರರಾಗಿದ್ದಾರೆ. ಎರಡನೆಯವರು ಕೆ ಕೆ ಆರ್ ತಂಡದ ನಾಯಕರಾದಂತಹ ಅಜಿಂಕ್ಯ ರಹಾನೆ. ಇವರು ಈ ಒಂದು ತಂಡದ ಓಪನಿಂಗ್ ಸ್ಲಾಟನ್ನು ಅಲನ್ ಜೊತೆ ತುಂಬ್ತಾರೆ. ಇವರು ಉತ್ತಮವಾದ ಬ್ಯಾಟಿಂಗ್ ಸ್ಟ್ರೈಕ್ ರೇಟನ್ನು ಹೊಂದಿದ್ದು ಅದ್ಭುತ ಆಟಗಾರರ. ಮೂರನೇ ಆಟಗಾರ ಆಸ್ಟ್ರೇಲಿಯನ್ ಆಲ್ರೌಂಡರ್ ಆದಂತಹ ಅತ್ಯಂತ ದುಬಾರಿ ಆಟಗಾರರಾದಂತಹ ಕ್ಯಾಮರನ್ ಗ್ರೀನ್ ಅವರು ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡು ಸಾಮರ್ಥ್ಯವನ್ನು ಹೊಂದಿದ್ದು ಈ ಬಾರಿಯ I P ಎಲ್ನಲ್ಲಿ ಕೆ ಕೆ ಆರ್ ಪರ ಮೂರನೇ ಸ್ಲಾಟನ್ನು ತುಂಬೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈ ತಂಡದಲ್ಲಿ ಕಾಣಿಸುವ ನಾಲ್ಕನೇ ಆಟಗಾರ ರಘುವಂಶಿ, ಯುವ ಆಟಗಾರ, ಅದ್ಭುತ ಬಿಗ್ ಹಿಟ್ ಹೊಡೆಯುವ ಸಾಮರ್ಥ್ಯ. ಈಗಾಗಲೇ ಕೆ ಕೆ ಆರ್ನಲ್ಲಿ ತನ್ನ ಸಾಮರ್ಥ್ಯವನ್ನು ಪ್ರೂವ್ ಮಾಡಿಕೊಂಡಿರೋದ್ರಿಂದ ಈ ಒಬ್ಬ ಆಟಗಾರನಿಗೆ ನಾಲ್ಕನೇ ಪ್ಲೇಸ್ ಫಿಕ್ಸ್. ಐದನೇ ಆಟಗಾರ ನಮ್ಮ ನೆಚ್ಚಿನ ರಿಂಕು ಸಿಂಗ್. ರಿಂಕು ಸಿಂಗ್ ಭಾರತ ತಂಡದಲ್ಲಿಯೂ ಕೂಡ ಅದ್ಭುತ ಪ್ರದರ್ಶನವನ್ನು ತೋರಿದ್ದು ಕೆ ಕೆ ಆರ್ ಪರ ಈಗಾಗಲೇ ಫಿನಿಷರ್ ಆಗಿ ಗುರುತಿಸಿಕೊಂಡಿರುವ ಕಾರಣದಿಂದ ಇವರಿಗೆ ಸ್ಥಾನ ಫಿಕ್ಸ್. ಹಾಗೇನೆ ನಂತರ ನಾವು ನೋಡೋದಾದರೆ ಆಲ್ರೌಂಡರ್ ರಮಣ್ದೀಪ್ ಸಿಂಗ್. ಇವರು ಯುವ ಆಟಗಾರರಾಗಿದ್ದು ಕೆ ಕೆ ಆರ್ನಲ್ಲಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡನ್ನೂ ಮಾಡುವ ಸಾಮರ್ಥ್ಯ ಹೊಂದಿರುವುದರಿಂದ ಇವರಿಗೆ ಸ್ಥಾನ ಫಿಕ್ಸ್. ನಂತರ ನಮ್ಮ ಮ್ಯಾಜಿಕಲ್ ಸ್ಪಿನ್ನರ್, ಮಿಸ್ಟ್ರಿ ಸ್ಪಿನ್ನರ್ ಆದಂತಹ ಸುನಿಲ್ ನಾರಾಯಣ್ ಅವರು ಕೆಲವೊಮ್ಮೆ ಈ ಆರಂಭಿಕ ಆಟಗಾರನಾಗಿ ಕೂಡ ಅದ್ಭುತ ಆಟ ಆಡುವುದರಿಂದ ಇವರಿಗೆ ಈ ಒಂದು ತಂಡದಲ್ಲಿ ಭಾರತ ತಂಡದಲ್ಲಿ ಅದ್ಭುತ ಬೌಲಿಂಗ್ ಪ್ರದರ್ಶನವನ್ನು ನೀಡುವ ಜೊತೆಗೆ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ನೀಡುತ್ತಿರುವ ಹರ್ಷಿತ್ ರಾಣಾ ಅವರು ಕೆ ಕೆ ಆರ್ ತಂಡದಿಂದಲೇ ಭಾರತ ತಂಡಕ್ಕೆ ಆಯ್ಕೆಯಾದವರು. ಯುವ ಆಟಗಾರ, ಅದ್ಭುತ ಬೌಲಿಂಗ್ ಮಾಡುವ ಸಾಮರ್ಥ್ಯ ಹೊಂದಿದ್ದು ತಂಡದಲ್ಲಿ ಪ್ರಮುಖ ಆಟಗಾರರಾಗಿದ್ದಾರೆ.
ವಿಶ್ವಕಪ್ಗೂ ಕೂಡ ಇವರು ಆಯ್ಕೆ ಆಗಿರೋದ್ರಿಂದ I P ಎಲ್ನಲ್ಲಿ ಈ ಒಂದು ತಂಡದಲ್ಲಿ ಸ್ಥಾನ ಫಿಕ್ಸ್ ಅನ್ನೋದು ಖಚಿತ. ನಂತರದ ಸ್ಥಾನ ವೈಭವ್ ಅರೋರಾ. ವೈಭವ್ ಅರೋರಾ ಅದ್ಭುತ ಆಟಗಾರ, ಜೊತೆಗೆ ತಂಡಕ್ಕೆ ಸಮಯೋಚಿತ ಬ್ಯಾಟಿಂಗ್ ಕೂಡ ಮಾಡಬಲ್ಲುವ ಸಾಮರ್ಥ್ಯವನ್ನು ಹೊಂದಿದ್ದು ಈ ಒಬ್ಬ ಆಟಗಾರ ಈ ಬಾರಿಯ ಲೆವೆನ್ನಲ್ಲಿ ಫಿಕ್ಸ್. ತಾಂತ್ರಿಕ ಸ್ಪಿನ್ನರ್ ವರುಣ್ ಚಕ್ರವರ್ತಿ ಇವರು ಕೆ ಕೆ ಆರ್ನಲ್ಲಿ ತಮ್ಮ ಸಾಮರ್ಥ್ಯ ಈಗಾಗಲೇ ಪ್ರದರ್ಶಿಸಿದ್ದು ಟಿ ಟ್ವೆಂಟಿಗೆ ಹೇಳಿ ಮಾಡಿಸಿದ ಆಟಗಾರ. ಹಾಗಾಗಿ ಕೆ ಕೆ ಆರ್ನ ಪ್ರಮುಖ ಸ್ಪಿನ್ ಅಸ್ತ್ರ ಆಗಿರೋದ್ರಿಂದ ಇವರು ಪ್ಲೇಯಿಂಗ್ ಲೆವೆನ್ನಲ್ಲಿ ಇರೋದು ಖಚಿತವಾಗಿದೆ ಬಂಧುಗಳ. ನಂತರದ ಸ್ಥಾನದಲ್ಲಿ ಮಹೀಶ ಪತಿರಾಣ. ವಾವ್, ಅದ್ಭುತ ಬೌಲರ್ ಆಗಿದ್ದು ಚೆನ್ನೈ ಪರ ಅದ್ಭುತ ಆಟಗಾರನಾಗಿ ಮಿಂಚಿದ್ರು. ಯುವ ಪ್ರತಿಭೆ ಆಗಿದ್ದು ಇವರನ್ನ ಈ ಬಾರಿ ಆಕ್ಷನ್ನಲ್ಲಿ ಕೆ ಕೆ ಆರ್ ಕೊಂಡುಕೊಂಡಿದ್ದು ಹನ್ನೊಂದನೇ ಆಟಗಾರರಾಗಿದ್ದಾರೆ ಹೆಸರಾಗಿದೆ. ಈ ಒಂದು ಪ್ಲೇಯಿಂಗ್ ಲೆವೆನ್ ಅನ್ನ ನೀವು ಗಮನಿಸಿದಾಗ ಟಾಪ್ ಆರ್ಡರ್ ಕೂಡ ಅದ್ಭುತವಾಗಿದ್ದು ಮಧ್ಯಮ ಕ್ರಮಾಂಕ ಕೂಡ ವಿಶೇಷವಾಗಿದೆ. ಅದ್ಭುತ ಆಲ್ರೌಂಡರ್ಗಳನ್ನು ಹೊಂದಿದ್ದು ಕೊನೆಯ ಒಂಬತ್ತನೇ ವಿಕೆಟ್ವರೆಗೂ ಬ್ಯಾಟಿಂಗ್ ಮಾಡುವ ಸಾಮರ್ಥ್ಯ ಹೊಂದಿರುವ ಆಟಗಾರರನ್ನ ಹೊಂದಿದೆ.
ಇಪ್ಪತ್ತಾರರ I P ಎಲ್ನ ಈ ಒಂದು ಕೆ ಕೆ ಆರ್ ತಂಡ ನಿಮಗೆ ಇಷ್ಟವಾದ ಆಟಗಾರ ಯಾರು ಅಂತ ಕಾಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.